ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಂಡೆಕಾಯಿಯಿಂದ ಗೊಜ್ಜು ಮಾಡ್ತಾ ಇದ್ದೇನೆ. ಇದು 12 ವರ್ಷ ಮೇಲಾಯಿತು ನಾ ಮಾಡಿ, ತುಂಬ ಹಳೆಯದು.
ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾದ ಸಾಮಗ್ರಿ: ಕಾಳುಮೆಣಸು, ಮೆಂತ್ಯ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಕಾಳುಮೆಣಸು ಹೇಳಿದ್ದೀನಲ್ಲ, ಆಮೇಲೆ 12 ಒಣಮೆಣಸು, ಆಮೇಲೆ ಕರಿಬೇವು, ಆಮೇಲೆ ತೆಂಗಿನ ತುರಿ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಹಾಕಿ ಈಗ ಡ್ರೈ ಆಗಿ ಹುರ್ಕೋಬೇಕು. ಈಗ ಮೆಂತ್ಯ ಕೆಂಪಗಾಗ್ತಾ ಇದೆ. ಈಗ ಕಾಳುಮೆಣಸು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಘಮ ಬರುವವರೆಗೂ ಹುರ್ಕೋಬೇಕು. ಈಗ ಇದನ್ನೀಗ ಸಪ್ರೇಟಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪವೇ ಸಾಕು. ಅದಕ್ಕೆ ಇಂಗು ಮತ್ತು ಕರಿಬೇವನ್ನು ಸೇರಿಸ್ತಾ ಇದ್ದೇನೆ. ಒಂದು ಕಡ್ಡಿ ತಗೊಂಡಿದ್ದೀನಿ ಕರಿಬೇವು. ಈಗ 12 ಒಣಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮೆಣಸೀಗ ಹುರ್ಕೊಂಡಾಗಿದೆ. ಈಗ ಸಪ್ರೇಟಾಗಿ ಅದೇ ಪದಾರ್ಥ ಹುರ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ತೆಂಗಿನ ತುರಿ ಅಂದರೆ ಒಂದು ಹೋಳು ಹಾಕೊಂಡು, ದೊಡ್ಡ ತೆಂಗಿನಕಾಯಿಯ ಅರ್ಧ ಕಡಿ, ಒಂದು ಕಡಿ. ಇದಕ್ಕೆ ಧನಿಯಾ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಧನಿಯಾ ಜೀರಿಗೆ ಎಲ್ಲ ಏನು ಬೇಡ, ಇದಿಷ್ಟೇ ಪದಾರ್ಥನೇ. ಇದು ಒಂದು ಸಲ ನೀವು ಮಾಡಿದರೆ ಮತ್ತೆ ಪದೇ ಪದೇ ಮಾಡ್ತೀರ, ತುಂಬ ರುಚಿ ಆಗ್ತದೆ. ಘಮ ಘಮ ಅಂತೂ ಕೈ ಪರಿಮಳ ಹಾಗೆ ಘಮ ಘಮ ಅಂತ ಇರುತ್ತೆ, ಘಮ ಘಮ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿರ್ತದೆ. ಸ್ವಲ್ಪ ಜಾಸ್ತಿನೇ ಊಟ ಹೋಗ್ತದೆ ಇದರಲ್ಲಿ, ದಿನ ಮಾಡೋ ಊಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಹೋಗ್ತದೆ. ಈಗ ಅದಕ್ಕೆ ಅರಿಶಿನ ಪುಡಿ ಸೇರಿಸ್ತಾ ಇದ್ದೇನೆ.
ಇದು ಡ್ರೈ ಆಗಿ ಹುರ್ಕೊಳ್ತೇನೆ ನಾನು, ಎಣ್ಣೆ ಎಲ್ಲ ಹಾಕೋದಿಲ್ಲ. ಹೆಚ್ಚಾಗಿ ಡ್ರೈ ಆಗಿ ಹುರ್ಕೊಂಡ್ರೆ ಅದು ಪರಿಮಳ ಚೆನ್ನಾಗಿರ್ತದೆ ಮತ್ತು ಮಸಾಲೆ ಕೂಡ ಬೇಗ ಸಣ್ಣ ಆಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಇದು ತಣ್ಣಗಾದ ಮೇಲೆ ನುಣ್ಣಗೆ ರುಬ್ಕೋಬೇಕು. ಇದು ತುಂಬ ವರ್ಷದ ಹಿಂದೆ ಮಾಡಿದ್ದೆ ನಾನು. ತುಂಬ ವರ್ಷ ಹಿಂದೆ ಅಂದರೆ ಒಂದು 10-12 ವರ್ಷ ಆಗಿರ್ಬೋದು ಆವಾಗ ಮಾಡಿದ್ದೆ. ಅಂತಂದರೆ ಅದು ನಾನು ಅಂದರೆ ಮೊದಲೆಲ್ಲ ನಾನು ಅಜ್ಜಿ ಹತ್ರ ಎಲ್ಲ ಕೇಳಿ ಪಟ್ಟಿಯಲ್ಲಿ ಅಡುಗೆ ಎಲ್ಲ ಬರೆದಿಟ್ಕೊಳ್ತಾ ಇದ್ದೆ. ಅದೇ ಪಟ್ಟಿ ಸಿಕ್ತು, ಅದನ್ನು ನೋಡ್ಕೊಂಡು ಈಗ ಮಾಡ್ತಾ ಇದ್ದೀನಿ. ಅದು ನಂಗೆ ಮರ್ತು ಹೋಗಿತ್ತು, ಮಾಡಿದ್ದೆ ತುಂಬ ವರ್ಷ ಆಗಿತ್ತು, 12 ವರ್ಷ ಆಗಿತ್ತು. ಈಗ 12 ವರ್ಷದ ಮೇಲೆ ಇವತ್ತು ಮಾಡ್ತಾ ಇದ್ದೀನಿ. ಇದು ನೋಡ್ಬೋದು, ತುಂಬ ಥರದ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಬರೆದಿಟ್ಟಿದ್ದೀನಿ, ತುಂಬ ಇದೆ. ಇದು ಬಿಟ್ಟು ಇನ್ನೊಂದು ನೋಟ್ಸ್ ಬರೆದಿಟ್ಟಿದ್ದಿದೆ. ತುಂಬ ಹಳೆ, ಅಂದರೆ ತುಂಬ ವರ್ಷ ಆಯಿತು ಇದು ಬರೆದಿಟ್ಟು. ನೋಡಿ, ಈ ಥರ ಆಗೋಗಿದೆ, ಪಟ್ಟಿ ಎಲ್ಲ ಹರಿದೋಗಿದೆ. ನೋಡಿ, ತುಂಬ ಥರದ ಅಡುಗೆ ಉಂಟು. ಮೆಂತ್ಯ ಕಿಚಡಿ, ತಂಬುಳಿ, ಆಮೇಲೆ ಹಬೆಯಲ್ಲಿ ಬಿಸಿ ಆಲೂ ಫ್ರೈ, ಏನು ಆಲೂ ದೋಸೆ, ಇದೆಲ್ಲ ಮಾಡಬೇಕು, ಮಾಡಿ ತೋರಿಸ್ತೀನಿ. ಆಂಧ್ರ ಚಿಕನ್ ಡ್ರೈ, ಥರ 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 ಥರದ ಇದು ಬೆಳ್ಳುಳ್ಳಿ ಚಟ್ನಿ ಅಂತೂ ನೀವು ಒಂದು ಸಲ ಮಾಡಿದರೆ ಮತ್ತು ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರ್ತದೆ. ಇನ್ನೊಂದು ಸಲ ಮಾಡ್ತೀನಿ. ಬೆಳ್ಳುಳ್ಳಿ ಗೊಜ್ಜು ಇದೆಲ್ಲ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಅಡುಗೆ, ಅದು ಆವಾಗ ಬರೆದಿಟ್ಟಿದ್ದೆ ನಾನು. ಈಗ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಿಮ್ಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೀನಿ, ನೀವು ಒಂದು ಸಲ ಮಾಡಿ ನೋಡಿ. ಈಗ ಇದು ರೆಡಿ ಆಗಿದೆ. ಇದು ಘಮ ಬರುವವರೆಗೂ, ಘಮ ಘಮ ಅಂತ ಪರಿಮಳ ಬರುವವರೆಗೂ ಹುರ್ಕೋಬೇಕು. ಅದು ಚೆನ್ನಾಗಿ ಹುರಿದ್ರೆ, ಪರಿಮಳ ಚೆನ್ನಾಗಿ ಬಂದರೆ ಗೊಜ್ಜು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಬೆಂಡೆಕಾಯಿ ಗೊಜ್ಜು ಉಂಟಲ್ಲ, ಇದು ತುಂಬ ಚೆನ್ನಾಗಿ ಬರ್ತದೆ. ಅದು ಬೇರೆ ಯಾವ ಪದಾರ್ಥ ಸೇರಿಸೋದಿಲ್ಲ, ಇಷ್ಟೇ. ಬೆಲ್ಲ ಸೇರಿಸ್ಕೋಬೇಕು, ಬೆಲ್ಲ ಬೇಕಾದರಷ್ಟೇ ಸೇರಿಸ್ಕೊಳ್ಳಿ, ಆದರೆ ಬೆಲ್ಲ ಹಾಕಲೇಬೇಕು ಅದಕ್ಕೆ. ಬೆಲ್ಲ ಹಾಕಿದರೆ ತುಂಬ ರುಚಿ ಆಗ್ತದೆ. ಆದರೆ ನಾನು ಇವತ್ತು ಬೆಲ್ಲ ಹಾಕ್ತಾ ಇಲ್ಲ. ಬೆಲ್ಲ ತಂದಿರೋದು ಖಾಲಿ ಆಗಿದೆ. ಬೆಂಡೆಕಾಯಿ ತಂದಿರೋದಿತ್ತು, ಹಾಗಾಗಿ ಬೆಂಡೆಕಾಯಿ ಗೊಜ್ಜು ಮಾಡ್ತಾ ಇದ್ದೀನಿ. ಅದು ಬೆಲ್ಲ ಹಾಕಿದರೆ ಅದು ಮತ್ತು ರುಚಿ ಬರ್ತದೆ. ನೀವು ಒಂದು ಸಲ ಬೆಲ್ಲ ಹಾಕಿ ನೋಡಿ. ಇದೀಗ ಸಾಕು ಆಗಿದೆ. ಈಗ ಇದು ತಣ್ಣಗಾದ ಮೇಲೆ ನುಣ್ಣಗೆ ರುಬ್ಕೋಬೇಕು. ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು 8 ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಚೊಟ್ಟನ್ನು ಸಹ ನಾನು ಇದು ಇಲ್ಲಿ ಇಟ್ಟಿದ್ದೆ, ದೋಸೆ ಮಾಡಬೇಕಂತ ಇಟ್ಟಿದ್ದೀನಿ. ಇದರಿಂದ ದೋಸೆ ಮಾಡ್ತಾರೆ.
ಸ್ವಲ್ಪ ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಇದಕ್ಕೆ ನೀರು ಹಾಕ್ಕೋಬಾರ್ದು, ಹಾಗೆ ಸ್ವಲ್ಪ ಎಣ್ಣೆಯಲ್ಲೇ ಬೇಯಬೇಕು. ಈಗ ಇದು ಬೆಂಡೆಕಾಯಿ ಬೆಂದಿದೆ. ಈಗ ನೋಡಿ, ಬೆಂದಿದೆ. ಈಗ ಇದಕ್ಕೆ ಹುಣಸೆ ರಸ ಮತ್ತು ಸ್ವಲ್ಪ ಉಪ್ಪು ಹುಣಸೆ ಹಾಕಿ ಒಂದು 2 ನಿಮಿಷ ಈ ಥರ ತಿರುಗಿಸ್ಕೊಂಡು ಈಗ ಇದಕ್ಕೆ ರುಬ್ಕೊಂಡಂತಹ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ತುಂಬ ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಗಟ್ಟಿಯಾಗಿದ್ದರೆ ಚೆನ್ನಾಗಿರ್ತದೆ. ಅದಕ್ಕೆ ನಾನು ನೀರು ಎಷ್ಟು ಬೇಕು ಅಂತ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅದೇ ಜಾರಿಗೆ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ಲೈಟ್ ಬೆಳಕು ಕಾಣ್ತಾ ಇದೆ ನೋಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ. ಅದು ಲೈಟ್ ಬೆಳಕಿಗೆ, ಲೈಟ್ ಅಲ್ಲ, ಮೇಲುಗಡೆ ಗ್ಲಾಸಿನ ಬೆಳಕು ಅದು ಗ್ಯಾಸ್ ಮೇಲೆ ಬರ್ತಿದೆ, ಅದರಿಂದ ಸರಿಯಾಗಿ ಕಲರ್ ಕಾಣಿಸ್ತಾ ಇಲ್ಲ ನೋಡಿ. ಈ ರೀತಿಯಾಗಿ ಈಗ ನೀರಿಷ್ಟ ಹಾಕಿದ್ಮೇಲೆ ಸಾಕು ನಮಗೆ. ಉಪ್ಪು ಬೆಲ್ಲ ಹಾಕ್ಕೋಬೇಕು ಇದಕ್ಕೆ. ಬೆಲ್ಲ ಹಾಕಿದರೆ ರುಚಿ ಮತ್ತು ಹೆಚ್ಚಾಗ್ತದೆ. ನಾನು ಬೆಲ್ಲ ಹಾಕ್ತಾ ಇಲ್ಲ, ನೋಡ್ತೀನಿ. ಜೋನಿ ಬೆಲ್ಲ ಆದರೆ ಹಾಕ್ತೀನಿ. ಮಗಳಿಗೆ ಬೆಲ್ಲ ಸ್ವೀಟ್ ಇಷ್ಟ ಆಗೋದಿಲ್ಲ. ನೀವು ಮಾಡುವಾಗ ಬೆಲ್ಲ ತಪ್ಪದೇ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಾಗಿದೆ ನೋಡಿ. ನೀವು ಒಂದು ಸಲ ಮಾಡಿ, ತಪ್ಪದೇ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇಷ್ಟ ಆಗಲೇಬೇಕು ಈ ವಿಡಿಯೋ, ಯಾಕಂದರೆ ನೀವು ಮಾಡಿದರೆ ಖಂಡಿತವಾಗಲೂ ಇಷ್ಟಪಡ್ತೀರ. ನೋಡಿ, ರೆಡಿಯಾಗಿದೆ ಬೆಂಡೆಕಾಯಿ ಗೊಜ್ಜು. ಊಟದ ಜೊತೆ ಅನ್ನ, ಚಪಾತಿ, ಯಾವುದೇ
ಅನ್ನ, ಚಪಾತಿ, ದೋಸೆ ಎಲ್ಲದಕ್ಕೂ ಇದು ಚೆನ್ನಾಗಿ ಹೊಂದಿಕೊಳ್ಳುತ್ತೆ, ತುಂಬ ರುಚಿಯಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.